ಎಲ್ಲರಿಗೂ ಗುಡ್ ಈವ್ನಿಂಗ್. ಇವತ್ತು ಶನಿವಾರ ನೋಡಿ, ನಾವು ಸಾಯಂಕಾಲ ಊರಿಗೆ ಹೋಗ್ತಾ ಇದ್ದೀವಿ. ಈಗ 5 ಗಂಟೆ ಬಸ್ಸಿಗೆ ಹತ್ತಿದ್ದೀವಿ ನಾವು. ನೋಡಿ ಹೋಗ್ತಾ ಇದ್ದೀವಿ ಬಸ್ಸಲ್ಲಿ. ದಯವಿಟ್ಟು ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ, ನೋಡಿದ ಮೇಲೆ ಒಂದು ಲೈಕ್ ಕೊಡಿ. ನೋಡಿ ನಾವು ಸಿಟಿಗೆ ಹತ್ತತ್ರ ಬಂದಿದ್ದೀವಿ. ಇವಾಗ ಬೆಂಗಳೂರಿಗೆ ಹೋಗಬೇಕು, ಅಲ್ಲಿ ಕರಗ ಹಬ್ಬ ಇದೆ, ಹಾಗಾಗಿ ಹೋಗ್ತಾ ಇದ್ದೀವಿ ಫ್ಯಾಮಿಲಿ ಎಲ್ಲ. ನಮ್ಮ ತಂದೆ ತಾಯಿ, ನಮ್ಮಣ್ಣ, ನಮ್ಮ ಚಿನ್ನಿಮ್ಮ. ಅಲ್ಲಿ ರಾಣೆಬೆನ್ನೂರಲ್ಲಿ ನಮ್ಮ ಆಂಟಿ ಬಂದು ಜಾಯಿನ್ ಆಗ್ತಾರೆ. ದಯವಿಟ್ಟು ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ, ನೋಡಿದ ಮೇಲೆ ಒಂದು ಲೈಕ್ ಕೊಡಿ. ನೋಡಿ ಇವಾಗ ಬಸ್ ಸ್ಟ್ಯಾಂಡ್ ಹತ್ತತ್ರ ಬಂತು, ರಾಣೆಬೆನ್ನೂರು ಬಸ್ ಸ್ಟಾಪ್ ಇದು. ನೋಡಿ ಒಳಗಡೆ ಹೋಗ್ತಾ ಇದೆ ಬಸ್ಸು. ನೋಡಿ ಈ ಥರ ಬಸ್ ಸ್ಟ್ಯಾಂಡ್ ಇದೆ ಇದು. ನೋಡಿ ಇವಾಗ ಬಸ್ ಸ್ಟ್ಯಾಂಡಿಗೆ ಬಂದ್ವಿ ನಾವು. ಈ ಕಡೆ ಇಳಿದ್ಬಿಟ್ಟು ಬೆಂಗಳೂರು ಬಸ್ ಹತ್ತೋ ಕಡೆ ಹೋಗ್ತಾ ಇದ್ದೀವಿ. ನೋಡಿ ಇವಾಗ ಕೂತಿದ್ದೀವಿ. ನಮ್ಮ ತಾಯಿ ಹಿಂದೆ ಇರೋರು ನಮ್ಮ ಆಂಟಿ, ನಮ್ಮ ಅಪ್ಪಾಜಿ ಕೂತಿದ್ದಾರೆ ನೋಡಿ. ನಮ್ಮ ಅಣ್ಣ ಅವರು ನಿಂತಿದ್ದಾರೆ ನೋಡಿ. ಇವಾಗ 7:30 ಆಗಿದೆ. ಬಸ್ಸಿಗೋಸ್ಕರ ವೇಟ್ ಮಾಡ್ತಾ ಇದ್ದೀವಿ, ಬಟ್ ಬಸ್ ಯಾವುದೂ ಇದ್ದಿಲ್ಲ. ಇವಾಗ 8:15ಗೇನೋ ಕೋಲಾರ ಬಸ್ ಇದೆ ಅಂತೆ. ನೋಡಿ ನಮ್ಮ ಚಿನ್ನಿ ಮಗ ಚಾಕ್ಲೇಟ್ ಅವ್ರ ಮಾಮ ಕೊಡಿಸಿದ್ರು, ಹಿಡ್ಕೊಂಡು ಆಟ ಆಡ್ತಾ ಇದ್ಲು. ದಯವಿಟ್ಟು ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ. ನೋಡಿ ಬಸ್ ಸ್ಟಾಪಲ್ಲಿ ಕೂತಿದ್ದೀವಿ ನಾವಿನ್ನೂ. 8:15 ಆಗಿದೆ ಇವಾಗ ನೈಟು. ನೋಡಿ ನಮ್ಮ ತಾಯಿ, ನಮ್ಮ ಆಂಟಿ ಅವ್ರ ಹಿಂದೆ ಕೂತಿದ್ದಾರೆ. ನೋಡಿ ಇವಾಗ ನಾವು ಮೆಜೆಸ್ಟಿಕ್ಕಿಗೆ ಬಂದ್ವಿ. 2 ಗಂಟೆ ಆಗಿದೆ, 2:15, 2 ಗಂಟೆ ಆಗಿದೆ ಇವಾಗ ಟೈಮಿಂಗು. ನೋಡಿ ನಮ್ಮ ಮನೆಗೆ ಬಂದ್ವಿ. ನೋಡಿ ನಮ್ಮ ಮನೆ ಹತ್ತಿರ ಈ ಥರ ಎಲ್ಲ ವಾಲ್ ಪೋಸ್ಟ್ ಹಾಕಿದ್ದಾರೆ. ನನ್ನ ಸಬ್ಸ್ಕ್ರೈಬರೆಲ್ಲ ಬನ್ನಿ ಹಬ್ಬಕ್ಕೆ, ಕರಗ ಹಬ್ಬಕ್ಕೆ. ದಯವಿಟ್ಟು ಯಾರೂ ವೀಡಿಯೋ ಸ್ಕಿಪ್ ಮಾಡಬೇಡಿ, ನೋಡಿದ ಮೇಲೆ ಒಂದು ಲೈಕ್ ಕೊಡಿ. ನೋಡಿ ಎಷ್ಟು ಚೆನ್ನಾಗಿದೆ ಗಣೇಶನ ಫೋಟೋ ಅದು. ನೋಡಿ ರಾಮ, ಲಕ್ಷ್ಮಣ, ಸೀತೆ, ಆಂಜನೇಯ ಈ ಥರ ವಾಲ್ ಪೋಸ್ಟ್ ಹಾಕಿದ್ದಾರೆ. ನಮ್ಮನೆ ಹತ್ರ ಹತ್ತ ಬೀದಿಲೇ ಅದು ಇದು ಹಾಕಿರೋದು. ಹಾಗಾಗಿ ನೋಡಿ ನಾವು ಹೋಗುವಾಗ ವಿಡಿಯೋ ಮಾಡ್ಕೊಂಡು ಹೋಗಿದ್ದೆ, ಹಾಗಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ಸೋಮವಾರದಿಂದ ಹಬ್ಬ ಇರೋದಿದು. ನೋಡಿ ಎಷ್ಟು ಚೆನ್ನಾಗಿದೆ. ದಯವಿಟ್ಟು ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ.
ನೋಡಿ ಇಲ್ಲಿ ಪಾರ್ವತಿ ಪರಮೇಶ್ವರ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ತಪ್ಪದೆ ಕಮೆಂಟ್ ಮಾಡಿ. ಮತ್ತೆ ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಬಾಯ್.